Audio Jungle. Audio Jungle.
ಕೇಂದ್ರ ಸರ್ಕಾರ ತೀರ್ಮಾನ ಮಾಡಿದ್ದಾರೆ. ಇದು ಬಹಳ ಕಡಿಮೆ. ನಾವು ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ ಕೇಳಿದ್ರೆ ಅವರು ಮೂರ್ ಸಾವಿರದ ನಾನೂರ ಅರವತ್ನಾಲ್ಕು ಕೋಟಿ ಕೊಟ್ಟಿದ್ದಾರೆ. This is very ಬಹಳ ಕಡಿಮೆ. ಇದು ನಾನು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನೋಡೋಣ ಮುಂದೆ ಏನು ತೀರ್ಮಾನ ಮಾಡ್ತೀನಿ.
ಅಲ್ಲ, ಇದನ್ನು ಕ್ವಶನ್ ಮಾಡ್ತೀರಾ ಹೆಂಗೆ ಅಂತ?
ನಂಗೆ ಗೊತ್ತಿಲ್ಲ, ಈಗ ಈಗ ಗೊತ್ತಾಯ್ತು.
ಅಲ್ಲಲ್ಲ, ಇದನ್ನ ಅಲ್ಲಲ್ಲ ಇದನ್ನು ಕ್ವಶನ್ ಮಾಡಿ ಯಾಕೆ ನಿಮ್ಮ ಡಿಮ್ಯಾಂಡ್ ಹದಿನೆಂಟು ಸಾವಿರ ಕೋಟಿ ಅಷ್ಟು ಕೊಡಬೇಕು ಅಂತ ರೀ ಅಪೀಲ್ ಮಾಡ್ತೀರಾ ಹೇಗೆ ಅಂತ ಈಗ ಒಂದು ವೇಳೆ
ಆ
ಅಪೀಲ್ ಇನ್ನ ಇದೆ, ಒಂದ್ ವಾರ ಟೈಮ್ ಕೇಳಿದ್ದಾರೆ.
ಏನಾದರೆ
ಅಟಾರ್ನಿ ಜನರಲ್ ಅವ್ರು ಏನ್ ಹೇಳಿದ್ದಾರೆ, ನಾವು ಏನಾದ್ರೂ ಮಾಡ್ತೀವಿ ಅಂತ ಅಲ್ಲಿ ಕೊಟ್ಟಿರೋದಷ್ಟೇ.
ಆಗಲೇ ಒಂದು ವಾರ ಆಯಿತು.
ಸೊ ಇನ್ನ ಮುಂದೆ ಮಂಡೇ ಮತ್ತೆ ಹಿಯರಿಂಗ್ ಬರುತ್ತಲ್ಲ.
ಈಗ ಸುಪ್ರೀಂ ಕೋರ್ಟ್ ಮುಂದೆ ನಾವು ರಿಟ್ ಪಿಟಿಷನ್ ಹಾಕಿದ್ವಿ. ರಿಟ್ ಪಿಟಿಷನ್ ಹಾಕಿದಾಗ ಗೌರ್ಮೆಂಟ್ ಆಫ್ ಇಂಡಿಯಾ ಪರವಾಗಿ ಅಟಾರ್ನಿ ಜನರಲ್ ಮತ್ತು ಸಾಲಿಸಿಟರ್ ಜನರಲ್ ಅಪಿಯರ್ ಆದರು. ಅವರು ನಿರ್ಮಲಾ ಸೀತಾರಾಮನ್ ಹೇಳದಂತ ಮಾತುಗಳಾಗಲಿ ಅಥವಾ ಅಮಿತ್ ಶಾ ಹೇಳದಂತ ಮಾತುಗಳನ್ನಾಗಲಿ ಸಬ್ಮಿಟ್ ಮಾಡಲಿಲ್ಲ ಸುಪ್ರೀಂ ಕೋರ್ಟ್. ನಾನು ಯಾಕೆ ಅವ್ರು ಹೇಳೋದು ಸುಳ್ಳು ಅಂತ ಹೇಳ್ತಾ ಇದ್ದೀನಿ ಅಂತಂದ್ರೆ, ಅದು ನಿಜವೇ ಆಗಿದ್ರೆ ಅಟಾರ್ನಿ ಜನರಲ್ಲು ಮತ್ತೆ ಸಾಲಿಸಿಟರ್ ಜನರಲ್ ಹೇಳ್ಬೇಕಾಗಿತ್ತು ಗೌರ್ಮೆಂಟ್ ಪರವಾಗಿ, ಹೇಳಲಿಲ್ಲ. Number one. Number two, ಆಗ ಏನ್ ಹೇಳಿದ್ರು ಅಂತಂದ್ರೆ ಸುಪ್ರೀಂ ಕೋರ್ಟ್ ಅವರು, ನೋಡ್ರಿ, ಇದ ಈ ತರ ಎಲ್ಲ ಸುಪ್ರೀಂ ಕೋರ್ಟ್ಗೆ ರಾಜ್ಯ ಸರ್ಕಾರಗಳು ಬರೋದು ಸರಿ ಇಲ್ಲ, ನೀವು ಇತ್ಯರ್ಥ ಮಾಡ್ಬಿಡಿ ಜಲ್ದಿ ಅಂತ ಹೇಳಿದ್ದಾರೆ. ಅದಕ್ಕೆ ಟೂ ವೀಕ್ಸ್ ಟೈಮ್ ತಗೊಂಡು, ಟೂ ವೀಕ್ಸ್ ಟೂ ವೀಕ್ಸ್ ಆದ್ಮೇಲೆ ಇನ್ನೊಂದು ವಾರ ತಗೊಂಡ್ರು ಟೈಮ್. ಈಗ ಇಪ್ಪತ್ತೆಂಟಕ್ಕೆ ಬರ್ತಾ ಇದೆ. ಇಪ್ಪತ್ತೆಂಟು, ಇವತ್ತೆಷ್ಟು ತಾರೀಕು?
ಇಪ್ಪತ್ತೇಳು.
ಆ, ನಾಳೆ ಬರ್ತಾ ಇದೆ. ಸೊ ಅಷ್ಟರೊಳಗಡೆ ಇವರು ಈಗ ಕೇಂದ್ರ ಸರ್ಕಾರ ಮೂರ್ ಸಾವಿರದ ನಾಲ್ಕುನೂರ ಅರವತ್ನಾಲ್ಕು ಕೋಟಿ ರೂಪಾಯಿ ಮಾಡಿದೆ. ಅದು ನಾವು ಕೇಳಿರೋದು ಹದಿನೆಂಟು ಸಾವಿರದ ನೂರ ಎಪ್ಪತ್ತೆರಡು ಕೋಟಿ. ಅದರಲ್ಲಿ ಎಷ್ಟು ಕೊಟ್ಟಿದ್ದಾರೆ? ಹಾ, ಒನ್ ಫೋರ್ತ್ ಗಿಂತ ಕಡಿಮೆ. ಸೊ ಅದಕ್ಕೆ ನಾನು ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ನಮ್ಮ ಏನಿರ್ಬೇಕು, ನಮ್ಮ ನಿಲುವು ಏನಿರ್ಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ, ಈಗಲೇ ಮಾತಾಡ್ತೀನಿ.
ಸರ್, ಈಗ ಕರ್ನಾಟಕದಲ್ಲಿ ನಡೆದಂತ ಘಟನೆಗಳನ್ನ ಪ್ರಧಾನಮಂತ್ರಿಗಳು ರಾಜಸ್ಥಾನದಲ್ಲಿ ಪ್ರಸ್ತಾಪ ಮಾಡ್ತಾರೆ. ಅದು ನಿಮ್ಗೆ ಎಷ್ಟು, ನಿಮ್ಮ ಪಕ್ಷಕ್ಕೆ ಎಷ್ಟು ಡ್ಯಾಮೇಜ್ ಆಗ್ಬೋದು ಎಲೆಕ್ಷನ್ ಟೈಮಲ್ಲಿ ಅಂತ?
ಏನ್ ಏನ್ ಪ್ರಸ್ತಾಪ ಮಾಡಿದ್ರು?
ಇಲ್ಲಿ ಘಟನೆ ನಡೆದಂತ, ಕರ್ನಾಟಕದಲ್ಲಿ ನಡೆದ ಘಟನೆ ಮಂಗಲಸೂತ್ರ ಇರ್ಬೋದು, ಹನುಮಾನ್ ಚಾಲೀಸ ಇರ್ಬೋದು.
<laughs> ನೋಡ್ರಿ, ನರೇಂದ್ರ ಮೋದಿ ಅವರು ಸುಳ್ಳು ಹೇಳೋದ್ರಲ್ಲಿ ನಿಷ್ಣಾತರು, ಸುಳ್ಳನ್ನೇ ಮಾರ್ಕೊಂಡಿದ್ದಾರೆ.
ಸುಳ್ಳನ್ನೇ ಮಾರುಕಟ್ಟೆ ಮಾಡಿರೋದು ಇವತ್ತಿನವರೆಗೆ. ಸುಳ್ಳು ಹೇಳೋದು ಬಿಟ್ಟರೆ ಬೇರೆ ಏನು ಹೇಳಿಲ್ಲ. ಮಂಗಳಸೂತ್ರ ಎಲ್ಲಿ ಇದ್ ಮಾಡ್ತಾರೆ? ಆ ಸಿ ಇರ್ರಿಲೆವೆಂಟ್ ಆಗಿ ಏನೋ ಹೇಳೋದು, ಜನಗಳ ಭಾವನೆಗಳನ್ನ ಕೆರಳಿಸ್ತಕ್ಕಂಥ ವಿಚಾರಗಳನ್ನ ಹೇಳೋದು, ಆಮೇಲೆ ಪೋಲರೈಸೇಷನ್ ವೋಟ್ ಮಾಡ್ಲಿಕ್ಕೆ ಏನ್ ಬೇಕು ಅದನ್ನ ವಿಚಾರ ಈ ತರದವೆಲ್ಲ ಹೇಳಿ ಒಬ್ಬ ಈ ದೇಶದ ಪ್ರಧಾನಮಂತ್ರಿಯಾಗಿ ಇವೆಲ್ಲ ಇಂಥವೆಲ್ಲ ಹೇಳ ಹೇಳಿದ್ರೆ ಅವ್ರ ಘನತೆಗೆ ಧಕ್ಕೆ ಬರ್ತಕ್ಕಂಥ ಕೆಲಸ.
ಅಲ್ಲ, ಎಲೆಕ್ಷನ್ ಟೈಮಲ್ಲಿ ಅದು ನಿಮ್ಮ ಕಾಂಗ್ರೆಸ್ ಪಾರ್ಟಿಗೆ ಏನಾದ್ರೂ ಡ್ಯಾಮೇಜ್ ಆಗುತ್ತಾ ಇಂಥ ಹೇಳಿಕೆಗಳು?
ಅವ್ರ ಕುರ್ಚಿ ಅದಕ್ಕೆ ಅದ್ರ ಮೇಲೆ ಅದಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ ನಾವು. ಅದಕ್ಕೆ ಚುನಾವಣಾ ಆಯೋಗಕ್ಕೆ ಕಂಪ್ಲೇಂಟ್ ಕೊಟ್ಟಿದ್ದೀವಿ.
ಸರ್, ಈಗ ಎಲೆಕ್ಷನ್
ನಮಗೇನ್ ಡ್ಯಾಮೇಜ್ ಏನಾಗಲ್ಲ, ಯಾಕಂದ್ರೆ ಸುಳ್ಳು ಹೇಳಿದ್ರೆ ಜನಗಳಿಗೆ ಗೊತ್ತಾಗ್ತದೆ, ಜನಗಳಿಗೆ ಅರ್ಥ ಮಾಡ್ಕೊಳ್ಳೋ ಶಕ್ತಿ ಇದೆ.
ಸರ್, ಈಗ
ಚುನಾವಣೆ ಆಯೋಗ ಪ್ರಧಾನಿ ಅವರಿಗೆ ಚುನಾವಣೆ ಆಯೋಗ ಕರೆಕ್ಟ್ ಆಗಿ ಡಿಸಿಷನ್ ಮಾಡ್ತಾರೆ ಅಂತ
ಒಂದ್ ನಿಮಿಷ, ಒಂದ್ ನಿಮಿಷ
ಅದು ಯಾರು ಅವರು?
ಅನಿಸ್ತದೆ ಸರ್.
ದೇವಯ್ಯ.
ಅಲ್ಲ,
ಹಾ, ಹೇಳ್ರಿ.
ಮೀಸಲಾತಿ ಮತ್ತು ತಾಳಿ ವಿಷಯದಲ್ಲಿ, ಪ್ರೈಮ್ ಮಿನಿಸ್ಟರ್ ಹೇಳಿದ ವಿಷಯದಲ್ಲಿ ಎಲೆಕ್ಷನ್ ಕಮಿಷನ್ ಕರೆಕ್ಟ್ ಆಗಿ ಡಿಸಿಷನ್ ತಗೋತಾ ಇದೆ ಅಂತ ಅನಿಸ್ತದೆ ಸರ್ ನಿಮಗೆ?
ಏನ್ ಹೇಳ್ತಾರೆ?
ಎಲೆಕ್ಷನ್ ಕಮಿಷನ್ ಈ ಈ ನಿಟ್ಟಿನಲ್ಲಿ ಡಿಸೈಡ್ ಕರೆಕ್ಟ್ ತೋಳುತ್ತಾ ಅಂತ ಅನ್ಸುತ್ತಾ ಅಂತ ಕೇಳ್ತಾ ಇದ್ದಾರೆ.
ಎಲೆಕ್ಷನ್ ಕಮಿಷನ್ ಮಂಗಳಸೂತ್ರ ವಿಷಯದಲ್ಲಿ ಮತ್ತೆ ಮೀಸಲಾತಿ ವಿಷಯದಲ್ಲಿ ವಿಳಂಬ.
ಇಲ್ಲ, ಕಂಪ್ಲೇಂಟ್ ಕೊಟ್ಟಿದೀವಿ, ಇನ್ನೂ ಅವ್ರ ಕ್ರಮ ತಗೊಂಡಿಲ್ಲ. We are waiting.
Notice ಕೊಟ್ಟಿದ್ದಾರೆ ಸರ್.
ಸರ್, ಸರಿ.
ಸರ್, ಈಗ ಅಸ್ಸಾಂ
ಅದೇ ಈಗ ನೋಟಿಸ್ ಕೊಟ್ಟಿದ್ದಾರೆ, ನೋಟಿಸ್ ಕೊಟ್ಟಿದ್ದಾರೆ, ಇನ್ನೂ ಕ್ರಮ ಏನ್ ಕ್ರಮ ಅಂತ ಅದನ್ನ ತಗೊಂಡಿಲ್ಲ.
ಯಾರು ಮಾತಾಡಿರ್ತಾರೆ ಅವ್ರಿಗೆ ಕೊಡ್ಬೇಕು ಸರ್ ಅಧ್ಯಕ್ಷ.
ನಡ್ಡಾ ಕೊಟ್ಟಿದ್ದಾರೆ.
ನಾವು ಅದನ್ನ ಅದಕ್ಕೋಸ್ಕರ ಕ್ರಮ ಏನ್ ತಗೋತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ದೀವಿ.
ಅದೇ ಸರ್, ನೋಟಿಸ್ ಕೊಡಬೇಕಾಗಿದ್ದು ಮೋದಿ ಅವರಿಗೆ, ಬಟ್ ಅಧ್ಯಕ್ಷರಿಗೆ ಕೊಟ್ಟಿದ್ದಾರೆ, ಸರಿನಾ ಇದು?
ಅಲ್ಲ, ತಗೊಳ್ಳೋ ನಂಬಿಕೆ ಇದೆಯಾ ಅಂತ.
ಆ
ಎಲೆಕ್ಷನ್ ಕಮಿಷನ್ ಅವರು ಮಾತಾಡಿದ್ದು ಮೋದಿ ಅವರು, ಅವರಿಗೆ ಎಲ್ಲ ಇದು ಕಂಪ್ಲೇಂಟ್ ಕೊಡ್ಬೇಕಾಗಿತ್ತು.
ಪಾರ್ಟಿ ಪ್ರೆಸಿಡೆಂಟ್ ಅಂತ ಕೊಟ್ಟಿದ್ದಾರೆ ಅವರಿಗೆ, ಮೋದಿ ಪಾರ್ಟಿ ಪ್ರೆಸಿಡೆಂಟ್ ಅಂತ ಕೊಟ್ಟಿದ್ದಾರೆ, ಮೋದಿ ಅವ್ರಿಗೂ ಕೊಟ್ಟಿದ್ದಾರೆ ಈಗ ನೋಟಿಸ್ ಬೇರೆ ವಿಚಾರದಲ್ಲಿ.
ಅದೇ ಕೊಡ್ಬೋದಾ ಆ ಥರ? ಮಾತಾಡಿದ್ದು ಮೋದಿ ಅವರು.
ಸರ್, ಈಗ ಎಲೆಕ್ಷನ್ ರಿಸಲ್ಟ್ ಬರ್ತದೆ. ಆ result, whether it is the indication of the performance of your government?
ಯಾರು?
ಈಗ ಎಲೆಕ್ಷನ್ ರಿಸಲ್ಟ್ ಬರ್ತದಲ್ಲ,
ಮುಂಬರುವ ಮುಂಬರುವ ರಿಸಲ್ಟ್ ನಮ್ಮ ಕಾರ್ಯವೈಖರಿ ಅಂತ ಇಂಡಿಕೇಶನ್.
ಇಂಡಿಕೇಶನ್ ಆಗ್ತದ?
ನಾನು ನಾವು ಬಹಳ ಸ್ಪಷ್ಟವಾಗಿ ಜನಗಳಿಗೆ ನಾವು ಏನು ಮಾಡಿದ್ದೀವಿ, ಹಿಂದೆ ಏನ್ ಮಾಡಿದ್ದೋ, ಈಗೇನ್ ಮಾಡಿದ್ದೀವಿ, ಕೇಂದ್ರ ಸರ್ಕಾರ ಅವ್ರು ಏನೇನ್ ಹೇಳಿದ್ರು, ಏನ್ ಮಾಡಿದ್ದಾರೆ, ಇವೆಲ್ಲನೂ ಕೂಡ ಜನಗಳ ಮುಂದೆ ಪ್ರಸ್ತಾಪ ಮಾಡಿದ್ದೀವಿ. ಜನಗಳು ಕೊಡ್ತಕ್ಕಂಥ ತೀರ್ಪಿದೆಯಲ್ಲ, ಅದು ಅಂತಿಮ ಯಾವಾಗಲೂ.
ಸರ್, ಸೂರತ್ನಲ್ಲಿ ಒಂದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್, ಒಂದ್ ನಿಮಿಷ.
ಸ್ವಲ್ಪ ಸ್ವಲ್ಪ ಮುಗಿದು ಸ್ವಲ್ಪ ಸ್ವಲ್ಪ ಹೇಳಿ ಅದು ಮುಂದೆ ಮುಂದೆ ಮಾಡಿ ಸರ್.
ಹೇಳ್ತೇವೆ. ಹಾ, ಸಿ ಜನಗಳು ಕೊಡ್ತಕ್ಕಂಥ ತೀರ್ಪು ಅಂತಿಮ.
ಜನರು
ನನ್ಗೆ ನಾನು ಅನ್ಕೊಂಡಿದ್ದೀನಿ, ಜನಗಳ ಮೇಲೆ ನಮ್ಮ ಐದು ಗ್ಯಾರಂಟಿಗಳು ಮತ್ತೆ ನುಡಿದಂತೆ ನಡೆದಿರ್ತಕ್ಕಂಥದ್ದು ಅದು ಜನಗಳ ಮೇಲೆ ಇಂಪ್ಯಾಕ್ಟ್ ಆಗಿದೆ, ಪರಿಣಾಮ ಆಗಿದೆ. ಅದರಿಂದ ನಮ್ಮ ಪರವಾಗಿ ಜನ ಆಶೀರ್ವಾದ ಮಾಡ್ತಾರೆ ನಮ್ಮ ಅಭ್ಯರ್ಥಿಗಳಿಗೆ ಅಂತಕ್ಕಂಥ ವಿಶ್ವಾಸ ಇದೆ. ಮತ್ತೆ ಕಾಂಗ್ರೆಸ್ ಬಗ್ಗೆ ವಿಶ್ವಾಸ ಬಂದಿದೆ, ನಂಬಿಕೆ ಬಂದಿದೆ.
ಸೂರತ್ನಲ್ಲಿ ಏನೈತಪ್ಪ ಅಂತ ಒಂದ್ ನಿಮಿಷ.
ಕ್ವಶನ್ ಉತ್ತರ ಅಲ್ಲ ಸರ್, ನಮ್ಮ ಕ್ವಶನ್ಗೆ ಉತ್ತರ ಅಲ್ಲ ಅದು.
ಆ?
ಈಗೇನು ಎಲೆಕ್ಷನ್ ರಿಸಲ್ಟ್ ಬರ್ತದೆ, ಅದು ಇಂಡಿಕೇಶನ್ ನೀವೇನಾದ್ರೂ ಇನ್ನೂ ಜಾಸ್ತಿ ಇಂಪ್ರೂವ್ಮೆಂಟ್ ಮಾಡ್ಕೊಳ್ಬೇಕು ಅಂತ ಆ ಥರ ಏನಾದರೂ ಮಾಡ್ತೀರಾ ಎಲೆಕ್ಷನ್ ರಿಸಲ್ಟ್ ಬಂದ ಮೇಲೆ?
ಅಲ್ಲ, ಈಗ ನಾವು ಏನ್ ಮಾಡ್ ಏನ್ ಜನಗಳಿಗೆ ಮಾತು ಕೊಟ್ಟಿದ್ದೋ ಅವೆಲ್ಲ ನಡ್ಕೊಂಡಿದ್ದೀವಿ ಅಲ್ವಾ? ಜನಗಳು ಏನ್ ತೀರ್ಪು ಕೊಡ್ತಾರೆ, ಈಗ ಜನಗಳು ಅವರ ವಿವೇಚನೆ ಇದೆಯಲ್ಲ, ಆ ವಿವೇಚನೆ ಮೇಲೆ ತೀರ್ಪು ಕೊಡ್ತಾರೆ ಜನ. ನಮ್ಮನ್ನು ನಮ್ಮ ಮಾತುಗಳನ್ನು ಕೂಡ ಗಮನ ತಗೋತಾರೆ, ಅವ್ರ ಮಾತುಗಳನ್ನು ಕೂಡ ಗಮನ ತಗೋತಾರೆ. ಅಂತಿಮವಾಗಿ ಅವ್ರು ಕೊಡ್ ಏನ್ ತೀರ್ಪು ಕೊಡ್ತಾರೆ ಅದು ಅಂತಿಮ.